ಬಂದ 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 ಕಿಂದರಿ ಜೋಗಿ, ಓ ಕಿಂದರಿ ಜೋಗಿ. ಮೊನ್ನೆ ಬ್ರಹ್ಮನ ಮನೆಯಲ್ಲಿ ಪುಸ್ತಕ.
ಮೇಲಿರ್ಬೇಕು. ಏ ಗಿರೀಶ್, ಹಾ, ಇವರೇ ಅಂದ್ರೆ ಅವರು
ಸ್ವಾಮಿ ಸ್ವಾಮಿ ಬನ್ನಿ ಇಲ್ಲಿ.
ಇವರೇನಾ? ಆ, ಬಂದೆ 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 ಬಂದೆ. ಆ, ಆ, ನಿಮ್ಮ ಪರಿಚಯ.
ನಿಮ್ಮ ಅನುಮಾ ಅನುಮಾನ ಪರಿಹಾರ ಮಾಡ್ತೀನಿ.
ಹಾ, ಹೇಳಿ ಹೇಳಿ ಸ್ವಾಮಿ.
ಇವರು ಯಾರನ್ನೋ ಕರ್ಕ ಕರ್ಕೊಂಬರಕ್ಕೆ ಬಂದವ್ರೆ. ಇವರು ಹುಡುಗರು ಬಿಳಿ ಕೂದಲಿರೋರೆಲ್ಲ ಇವ್ರಿಗೆ ಬೇಕಾದವರು ಅನ್ಕೊಂಡು ಕರ್ಕೊಂಬಂದವ್ರೆ.
ಹೌದೌದು. ಏ ಏನ್ರಿ ಇದು?
ಹೌದೌದು, ನೀವು ಅನ್ಕೊಂಡವ್ರಲ್ಲ, ಆದ್ರೂ ಪರವಾಗಿಲ್ಲ.
ಆದ್ರೂ ನಿಮ್ಮ ಪರಿಚಯ ಮಾಡ್ಕೊಂಬಿಡಿ ಸ್ವಾಮಿ.
ನಮ್ಮದು ಭದ್ರಾವತಿ.
ಓ, ಭದ್ರಾವತಿ, ನಮ್ಮ ಭದ್ರಾವತಿ ಅವ್ರು ನೀವು.
ಹಾಂ ಹೌದೌದು,
ಏ, ಬಹಳ ಸಂತೋಷ ಆಯ್ತು ಬಿಡಿ ನೀವು ಬಂದಿದ್ದು.
ಹಾಂ ಭದ್ರಾವತಿ ಇವ್ರು ಕೊಂಡ್ಕೊಂಡವ್ರು, ಇವ್ರು ಭದ್ರಾವತಿ.
ಏ, ನಮ್ಮೂರ್ರಿ ಅದು.
ಹ್ಞೂ, ನಮ್ಮದು ಊರು ಅದೇನೆ ಭದ್ರಾವತಿ.
ಹಾ,
ನಾನೊಬ್ಬ ಸಣ್ಣ ರೈತ.
ರೈತರು.
ಹೌದು,
ಏ, ಮತ್ತಿನ್ನೊಂದು ಹೆಮ್ಮೆ ಪಡೋ ವಿಷಯ ರೀ ಇದು.
ಇನ್ನೂ ಹೇಳ್ತೀನಿ ತಡೀರಿ.
ಹಾ, ಹೇಳ್ರಿ ಹೇಳ್ರಿ.
ನನ್ನ ಮಗ ವಿದೇಶದಲ್ಲಿದ್ದಾನೆ.
ಫಾರಿನಲ್ಲಿ ಫಾರಿನಲ್ಲಿದ್ದಾನಾ?
ಹೌದು, ಹಾಂ, ಅವನು ಚೆನ್ನಾಗಿ ಓದಿದ ಮೇಲೆ ನಾನು ಬೆಂಗ್ ಬೆಂಗಳೂರಿಗೆ ಬಂದೆ.
ಏ, ಹೆಮ್ಮೆ ಪಡೋ ವಿಷಯ. ಹಾ ಹಾ
ಅವನು ವಿದೇಶದಲ್ಲಿದ್ದಾನೆ. ಇದು ನನ್ನ ಪರಿಚಯ.
ಹಾ ಹಾ ಹೌದು. ನೀವು ಎಲ್ಲಿಂದ ಬಂದ್ರಿ?
ಎಲ್ಲಿಂದ ಬರ್ತಾರೆ? ಭದ್ರಾವತಿಯಿಂದ ಬರ್ತಾರೆ. ಯಾವ್ದ್ರಲ್ಲಿ ಬಂದಿರಿ ಅಂತ ಕೇಳಿ.
ಹೇಗೆ ಬಂದ್ರಿ?
ಟ್ರೈನಲ್ಲಿ ಬಂದೆ.
ಓ, ರೈಲಲ್ಲಿ ಬಂದ್ರಾ?
ಹೌದು.
ತುಂಬಾ ಸಂತೋಷ, ತುಂಬಾ ಸಂತೋಷ.
ಈಗ ನೀವು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಜನ ಎಲ್ಲ ಏನೋ ಕಾಯ್ತಾ ಇದ್ದಾರೆ ಅನ್ಸುತ್ತೆ.
ಹಾ
ಒಂದು ಸ್ವಲ್ಪ ನಗಾಡ್ತಾ ಮಾತಾಡೋಣ.
ಹಾ, ಆಗ್ಬೋದು ಆಗ್ಬೋದು ಆಗ್ಬೋದು.
ಹಾಂ, ಎಲ್ರಿಗೂ ನಮಸ್ಕಾರ. ಬಾ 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 ಬಾ, ಇನ್ನು ರಾತ್ರಿ ಊಟ ಮಾಡಿದ್ಮೇಲೆ ಇನ್ನು ಹೆಂಗೋ ಕತೆ. ಹ್ಞೂ, ನಾನು ಹೆಂಗೆ ಬಂದೆ ಅಂದರೆ ರೈಲಲ್ಲಿ ಬಂದೆ. ಈ ರೈಲಲ್ಲಿ ಬರಬೇಕಾದ್ರೆ ಏನು ಕಮ್ಮಿ ಜನ ಇರ್ತಾರೇನ್ರಿ? ನಮ್ಮ ಕಡೆ ನೀವು ಭದ್ರಾವತಿ ಕಡೆಗೆ ನೀವು ನೋಡಿ, ಶಿವಮೊಗ್ಗ ರೈಲು ಅಂದರೆ ಜನ ತುಂಬಿರ್ತಾರೆ.
ಹೌದೌದು ಹೌದು ಬಿಡಿ, ಕಾಲಿಡಕ್ ಜಾಗ ಇರಲ್ಲ.
ಹಾಂ ಹೌದೌದು, ಕಾಲಿಡಕ್ಕೆ ಜಾಗ ಇರಲ್ಲ.
ಹಾ
ಅಂಥ ರೈಲಲ್ಲಿ ನಾನೊಂದು ಸರಿ ಹತ್ತದೆ.
ಹಾ
ಹತ್ತಿದ್ರೆ ಕಾಲಿಡಕ್ಕೆ ಜಾಗ ಇಲ್ಲ, ರಶ್ಶೋ ರಶ್ಶು.
ಹಾ ಹಾ
ಕೊನೆ ಏನು ನಾನು ಯೋಚನೆ ಮಾಡಿದೆ, ಹೆಂಗಾದರೂ ಮಾಡಿ ನಾನು ಒಂದು ಸೀಟ್ ಗಿಟ್ಟಿಸ್ಕೋಬೇಕಲ್ಲ ಅಂತ ಹೇಳಿ.
ಓ, ರೈಲಲ್ಲಿ ವಯಸ್ಸಾದವ್ರಿಗೆ ನಿಮ್ಗೊಂದು ಸೀಟ್ ಬೇಕು ಬಿಡಿ.
ಹಾಂ ಹಾಂ, ಅಯ್ಯಯ್ಯೋ, ಬೋಗಿ ಒಳಗೆ ಹಾವು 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 ಅಂದೆ. ಜನ ಯತ್ನೋ ಬಿದ್ನೋ ಯತ್ನೋ ಬಿದ್ದೋ ಓಡಿದ್ರು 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 ಓಡಿದ್ರು.
ಬೋಗಿನೇ ಬಿಟ್ಟು ಓಡೋಗ್ಬಿಟ್ರು, ಫುಲ್ ಖಾಲಿ.
ಹಾಂ, ಖಾಲಿ.
ಹಾ,
ನಾವು ಗೊತ್ತಲ್ಲ, ಹಾಸ್ಕೊಂಡು ಆರಾಮ ಮನೆ ಕಂಡೆ.
ಏ, ಒಳ್ಳೆ ಐಡಿಯಾ ಮಾಡಿದ್ರಿ ಬಿಡ್ರಿ.
ಹಾಂ, ಬೆಂಗಳೂರಿಗೆ ಬರೋಕ್ಕೆ ನಾಲ್ಕು ಅವರು ಐದು ಅವರ್ ಬೇಕು.
ಹಾ ಹಾ,
ಎರಡು ಅವರ್ ಸಕ್ಕತ್ತಾಗಿ ನಿದ್ದೆ ಮಾಡಿದೆ.
ಆರಾಮಾಗಿ ನಿದ್ದೆ ಮಾಡ್ಕೊಂಡ್ ಬಂದ್ಬಿಟ್ರಿ.
ಹಾಂ, ಆಮೇಲೆ ಯಾವುದೋ ಒಂದು ಸ್ಟೇಷನಲ್ಲಿ ನಿಂತಿತ್ತು, ಕಣ್ಣು ಬಿಟ್ಟೆ.
ಹಾ,
ಕಿಟಿಕಿಯಲ್ಲಿ ಒಬ್ಬನಿಗೆ ಕೇಳಿದೆ, ಸ್ವಾಮಿ ಇದು ಯಾವ ಸ್ಟೇಷನ್ನು ಅಂದೆ. ಭದ್ರಾವತಿಯಿಂದ. ಥೂ, ಇವನು ಮಾನಕ್ಕಾಯೋಗ.
ಅಂದ್ರೆ ನೀವು ಭದ್ರಾವತಿಲಿ ಹತ್ತಿದ್ದವ್ರು ಅಲ್ಲೇ ಇದ್ರಾ?
ಹಾಂ, ಏ ಭದ್ರಾವತಿನ ಆಗಲೇ ಇದು ಎರಡು ಅವರ್ ಕೆಳಗೆ ಭದ್ರಾವತಿಲಿ ಇತ್ತಲ್ಲ ಅಂದೆ. ಅದಕ್ಕೆ ಅವನಂದ, ಅವ್ನು ಯಾವನ ಬಡ್ಡಿ ಮಗ ಯಾವೈತೆ ಅಂದಂತೆ, ಇದೊಂದು ಬೋಗಿ ಬಿಟ್ಬಿಟ್ಟು ಎಲ್ಲ ಬೋಗಿ ಎತ್ಕೊಂಡು
ಓ, ಏನ್ ಕರ್ಮ ರೀ ಇವ್ನಿಗೆ.
ಆಯ್ತಾ?
ಹಾಂ
ಈ ರೈಲಲ್ಲೇ ಇನ್ನೊಂದು ಸರ್ತಿ ನಾನು ರೈಲಲ್ಲಿ ಬರಬೇಕಾದ್ರೆ
ಹಾಂ
ಸ್ವಲ್ಪ ಖಾಲಿ ಇತ್ತು.
ಹಾಂ ಹಾಂ ಸೀಟ್ ಇತ್ತು ಅನ್ಸುತ್ತೆ ಅವತ್ತು.
ನನ್ನ ಪಕ್ಕದಲ್ಲಿ ಒಬ್ಬ ಪುಣ್ಯಾತ್ಮ ಕೂತಿದ್ದ, ಅಸಾಧ್ಯ ಪುಣ್ಯಾತ್ಮ ಅವನು.
ಹಾಂ ಹಾಂ ಹಾಂ
ಹ್ಞೂ ಏನು ಅಂದರೆ, ಈ ರೈಲಲ್ಲಿ ಟೀ ಕಾಫಿ ಮಾರ್ಕೊಬರ್ತಾರೆ, ಕಾಫಿ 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 ಕಾಫಿ.
ಹೌದೌದು.
ಈ ಪಕ್ಕದಲ್ಲಿ ಕೂತಿದ್ದವನು ಅವನಿಗೆ, ಏ ಇಲ್ಲೊಂದು ಕಾಫಿ ಕೊಡಪ್ಪ ಅಂದ. ಅವನು ಕೊಟ್ಟ.
ಹಾಂ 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 ಹಾಂ
ಪೈಸಾ they by ಅಂದ ಅವನು. ನಾನು ಯಾರು ಗೊತ್ತಾ ಅಂದ. ಕೌನೆ ಬೈ ಅಂದ. ನಾನು ಡಿಪ್ಯೂಟೆಡ್ ಎಮ್ ಎಲ್ ಎ ಅಂದ.
ಒಂದು ನಿಮಿಷ ಒಂದು ನಿಮಿಷ, ಏನಂದ?
Deputed M L A,
ಅಂದರೆ ಸೋತಿರೋ ಎಮ್ ಎಲ್ ಎ.
ಹಾಂ, ಪರಾಭವಗೊಂಡ ಎಮ್ ಎಲ್ ಎ, ಗೆದ್ದಿರೋನಲ್ಲ.
ಹಾಂ, ಮುಂದುವರ್ಸಿ ಮುಂದುವರ್ಸಿ. ಹಾಂ
ಅದನ್ನಿಟ್ಕೊಂಡೆ ಇವನು ಇಷ್ಟೊಂದು ಪುಕ್ಷಟೆ ಹೊಡಿತಾವನಲ್ಲ ನೋಡಿದೆ.
ಹಾಂ ಹಾಂ
ಚಾಯ್ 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 ಚಾಯ್. ಟೀ ಮಾರೋನು ಬಂದ, ಇಲ್ಲೊಂದು ಕೊಡಪ್ಪ ಅಂದ.
ಹಾಂ ಹಾಂ ಹಾಂ
ಅವನ ಹತ್ರ ಒಂದು ಲೋಟ ಟೀ ಇಸ್ಕೊಂಡ. ಪೈಸಾ they by ಅಂದ ಅವನು. ನಾನು ಯಾರು ಗೊತ್ತಾ? ಕೌನೆ ಬೈ ಅಂದ. ಡಿಪ್ಯೂಟೆಡ್ ಎಮ್ ಎಲ್ ಎ ಅಂದ.
ಓ, ಅವನಿಗೂ ಕಾಸು ಕೊಡಲಿಲ್ಲ.
ಹಾಂ, ಇವನು ಮನಕ್ಕೆ ಕಾಯೋಗ ಎಲ್ಲರ ಹತ್ರನೂ ಪುಕ್ಷಟೆ ತಿಂತಾವನಲ್ಲ ಅಂದವನೇ, ನಾನು ಇದನ್ನು ಉಪಯೋಗಿಸ್ಬೇಕು ಅಂತ ಇವತ್ತು ಬರಬೇಕಾದ್ರೆ
ಹಾಂ. ಓ, ನೀವು ಅದೇ ಐಡಿಯಾ ಮಾಡಿದ್ರಿ ಏನ್ರಿ?
ಇಲ್ಲ, ನಾನು ಟಿಕೆಟೇ ತಗೊಳ್ಳಿಲ್ಲ.
ಹೌದಾ?
ಹ್ಞೂ ಹ್ಞೂ
ಟಿಕೆಟ್ ಕಲೆಕ್ಟ್ ಮಾಡೋನು ಹಂಗಾರೆ ದಂಡ ಕಟ್ಟಿರ್ತೀರ ಗ್ಯಾರಂಟಿ.
ಏ ಕೇಳ್ರಿ, ನಾವು ಭದ್ರಾವತಿಯವರು.
ಏ ಹೌದಾ?
ಹಾಂ, ಆಮೇಲೆ ಏನಾಯಿತು, ಅವ್ನು ಬಂದು ಕಿದಾರೆ ಬೈ ಟಿಕೆಟ್ ಅಂದ. ನನಗೆ ಅವಾಗ ಕೈಕಾಲು ನಡ್ಗೋಕೆ ಶುರುವಾಯಿತು. ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂದವನೇ ಅವನ ಐಡಿಯಾನ ಉಪಯೋಗಿಸ್ದೆ.
ಏನು?
ನಾನು ಡಿಪ್ಯೂಟೆಡ್ ಎಮ್ ಎಲ್ ಎ ಗೊತ್ತಾ ಅಂದೆ.
ಓ, ಟಿ ಟಿಗೆ
ಹಾಂ, ಅಷ್ಟಕ್ಕೆ ಅವ್ನು ಸುಮ್ಮನಾಗಿದ್ರೆ ನಾನು ಬಚಾವಾಯ್ತಿದ್ದೆ.
ಸುಮ್ಮನೆ ಬಿಟ್ಟ ಅವನು?
ಇಲ್ಲ, ಹೆಸ್ರೇನು ಅಂದ.
ಮತ್ತೆ? ಹಾಂ
ಈಗ ಪೀಕ್ಲಾಟ ಶುರುವಾಯ್ತು, ನನ್ನ ಹೆಸ್ರು ಏನು ಅಂತ ಹೇಳೋಣ.
ಹಾಂ
ನಾನು ಯೋಚನೆ ಮಾಡಿದೆ, ತಡವರ್ಸಿ ತಡವರ್ಸಿ ಏನೇನೋ ಮಾಡಿ ಹೇಳೋಕ್ಕಾಗದೆ ಕೊನೆಗೆ ನನ್ನ ಹೆಸರು ಜಯಲಲಿತಾ ಅಂದೆ.
ಜಯಲಲಿತಾ ರೀ, ಅದು ಹೆಂಗ್ಸಿನ ಹೆಸರು ರೀ?
ಹಾಂ, ಅದೇ ಅವನೇನು ಮಾಡ್ದ ಗೊತ್ತಾ, ನಿಮ್ಮಂಗೆ ಕೈಯಲ್ಲಿ ಒಂದು ರಟ್ಟಿತ್ತು, ಪೇಪರ್ ಇತ್ತು, ನಿಮ್ಮ ಹೆಸರು ಕೇಳಿದ್ದೆ, ನೀವೇ ಜಯಲಲಿತಾ ಅಂತ ಗೊತ್ತಿರಲಿಲ್ಲ ಅಂದ.
ಹಾಂ ಹಾಂ
ಬಚಾವ್ ಬಂದ್ಬಿಟ್ಟೆ.
ಏ ಸ್ವಾಮಿ, ಕಿಲಾಡಿ ಕಣ್ರಿ, ಕಿಲಾಡಿ ಕಿಲಾಡಿ. ನೋಡಿ ಸ್ವಾಮಿ, ಭಾಷೆ ಬರದೆ ಇದ್ರೆ ಏನೇನು ಅನಾಹುತ ಆಗುತ್ತೆ ಅನ್ನೋದಕ್ಕೆ ಇದೇ ಕಾರಣ. ಹಿಂದಿಯವರು ಸುಮ್ಮನೆ ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದಲ್ಲ, ಇಲ್ಲಿಗೆ ಬಂದು ಕೆಲಸ ಮಾಡೋದಾದ್ರೆ ನಮ್ಮ ಭಾಷೆ ಕಲಿತು ಕೆಲಸ ಮಾಡಬೇಕು ಅಂತ ನಾನು ಕೇಳೋದು ಇದೇ ಕಾರಣಕ್ಕೆ. ಯಜಮಾನ್ರೆ, ನಿಮ್ಮೊಳಗಡೆ ಏನೋ ಒಂದು ವಿಷಯ ಇದೆ. ಈಗ ಇಲ್ಲಿ ನಮ್ಮ ಕಾರ್ಯಕ್ರಮ ನಡೀತಾ ಇದೆ, ಆಮೇಲೆ ನಿಮ್ಮನ್ನ ಮಾತಾಡಿಸ್ತೀನಿ ನಾನು. ಈಗ ನಮ್ಮನ್ನೆಲ್ಲ ರಂಜಿಸೋದಕ್ಕೆ ಕುಮಾರಿ ಯಶಾ ಮತ್ತೆ ಸ್ಮೃತಿ
Coming soon.
ಪಂಚಮ.